ಅರ್ಧ ಶತಮಾನದ ಜಗಳಕ್ಕೆ ಭಾರತದಿಂದ ತೆರೆ. Mauritius ಗೆ ಸ್ವಾತಂತ್ರ್ಯ ಕೊಡಿಸಿದ ಮಿತ್ರ, ಡ್ರ್ಯಾಗನ್ ವಿರುದ್ಧ ಭಾರತಕ್ಕೆ ಸ್ಟ್ರಾಟಜಿಕ್ ಗೆಲುವು. ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತು ಉತ್ತರಾರ್ಧದಲ್ಲಿರೋ Middle East ನಲ್ಲಿ ಏನಾಗುತ್ತೋ ಏನೋ ಅಂತ ತಲೆ ಕೆಡಿಸ್ಕೊಂಡಿರ್ಬೇಕಾದ್ರೆ ದಕ್ಷಿಣಾರ್ಧದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ದ್ವೀಪವೊಂದಕ್ಕೆ ಬರೋಬ್ಬರಿ 2 ಶತಮಾನಗಳ ಬಳಿಕ ಸ್ವಾತಂತ್ರ್ಯ ಸಿಕ್ಕಿದೆ, ಇಂಡಿಪೆಂಡೆನ್ಸ್. ಎಸ್, Maldives ಬಳಿ ಇರೋ ಚಾಗೋಸ್ ದ್ವೀಪಗಳನ್ನು Britain Mauritius ಗೆ ಬಿಟ್ಟುಕೊಟ್ಟಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈ ಸ್ವಾತಂತ್ರ್ಯ ಕೊಡಿಸುವಲ್ಲಿ ಭಾರತ ಮುಖ್ಯ ಪಾತ್ರ ವಹಿಸಿದೆ. ಹಾಗಿದ್ರೆ ಏನಿವು ಚಾಗೋಸ್ ದ್ವೀಪಗಳು? Mauritius ನಿಂದ Britain ಇದನ್ನ ಕಿತ್ಕೊಂಡಿದ್ದು ಹೇಗೆ? ಅಮೆರಿಕ ಹಾಗೂ Britain ತೆಕ್ಕೆಯಲ್ಲಿ ಸೇರ್ಕೊಂಡಿದ್ದ ಜಾಗವನ್ನ ಭಾರತ ಹೇಗೆ ಬಿಡಿಸ್ಕೊಡ್ತು? ಕನ್ಯಾಕುಮಾರಿಯಿಂದ 1600 ಕಿಲೋಮೀಟರ್ ದೂರ ಇರೋ ಈ ಜಾಗದಿಂದ ಭಾರತಕ್ಕೆ ಏನ್ ಲಾಭ? ಭಾರತದ ಈ ನಡೆಯಿಂದ ಡ್ರ್ಯಾಗನ್ ಒಳಗೊಳಗೆ ಕುದಿತಾ ಇರೋದು ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Chagos Islands ಹಿಂದೂ ಮಹಾಸಾಗರದ ಒಂದು ದ್ವೀಪ ಸಮೂಹ. ಚಿತ್ರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಭಾರತದ ನೇರ ಕೆಳಗೆ ಈ ಪ್ರದೇಶ ಇದೆ. ಹಾಗೆ ನೋಡಿದ್ರೆ ವರ್ಲ್ಡ್ ಮ್ಯಾಪ್ನಲ್ಲಿ ಸರಿಯಾಗಿ ಕಾಣೋದೂ ಇಲ್ಲ, ಅಷ್ಟು ಚಿಕ್ಕ ಜಾಗ. ಆದರೆ ಇದಿಷ್ಟೇ ಜಾಗದಲ್ಲಿ ಸುಮಾರು 70 ದ್ವೀಪಗಳಿವೆ. ಉತ್ತರದಲ್ಲಿ 500 ಕಿಲೋಮೀಟರ್ ದೂರ ಇರೋ Maldives ಬಿಟ್ಟರೆ ಸುತ್ತಲೂ ವಿಶಾಲ ಮಹಾಸಾಗರ ಅಷ್ಟೇ. ದೂರ ದೂರಕ್ಕೂ ಮಣ್ಣು ಅನ್ನೋದೇ ಕಾಣಲ್ಲ. 1600 ಕಿಲೋಮೀಟರ್ ದೂರದಲ್ಲಿರೋ ಭಾರತನೇ ಚಾಗೋಸ್ಗೆ ಹತ್ತಿರದ ಮೇನ್ಲ್ಯಾಂಡ್. ಇಲ್ಲಿ ಸದ್ಯ ವಿಶ್ವದ ಅತ್ಯಂತ ದೊಡ್ಡ ಏಡಿಗಳು ಅಂತ ಕರೆಸ್ಕೊಳ್ಳೋ ಕೋಕೋನಟ್ ಕ್ರ್ಯಾಬ್ಗಳನ್ನು ಬಿಟ್ಟರೆ ಅಮೆರಿಕನ್ ಸೈನಿಕರಿದ್ದಾರಷ್ಟೇ. ಇಂತಹ ದ್ವೀಪ ಆರಂಭದಿಂದಲೂ Mauritius ನ ಭಾಗ ಆಗಿತ್ತು. 17ನೇ ಶತಮಾನದಲ್ಲಿ Mauritius ಆಳ್ತಾ ಇದ್ದ ಫ್ರೆಂಚರು ಆಫ್ರಿಕಾ ಹಾಗೂ ಭಾರತದಿಂದ ಜೀತದಾಳುಗಳನ್ನು ಕರ್ಕೊಂಬಂದು ಇಲ್ಲಿ ಕೋಕೋನಟ್ ಪ್ಲಾಂಟೇಶನ್ ನಡೆಸ್ತಾ ಇದ್ರು. ಆದರೆ 1814ರಲ್ಲಿ ಫ್ರೆಂಚ್ ಚಕ್ರವರ್ತಿ ನೆಪೋಲಿಯನ್ ರಷ್ಯಾ ನೇತೃತ್ವದ ಯುರೋಪಿಯನ್ ಸೇನೆ ವಿರುದ್ಧ ಸೋಲ್ತಾರೆ. ಆಗ Britain Mauritius ಅನ್ನ ತನ್ನ ಕಂಟ್ರೋಲಿಗೆ ತಗೊಳ್ಳುತ್ತೆ. ಅದರಲ್ಲಿ ಚಾಗೋಸ್ ದ್ವೀಪಗಳು ಕೂಡ ಸೇರ್ಕೊಂಡಿದ್ವು. ಬರೋಬ್ಬರಿ 1.5 ಶತಮಾನ Britain Mauritius ಮೇಲೆ ಆಳ್ವಿಕೆ ಮಾಡ್ತು. ಆದರೆ ಎರಡನೇ ಮಹಾಯುದ್ಧ ನಂತರ ವಿಶ್ವದೆಲ್ಲ ಕಡೆ ವಸಾಹತು ವಿರುದ್ಧ ಸ್ವಾತಂತ್ರ್ಯದ ಕೂಗು ಏಳ್ತು. ಹೀಗಾಗಿ ಬ್ರಿಟಿಷರು Mauritius ನಿಂದ ಕೂಡ ತೊಲಗಿದ್ರು. ಆದರೆ ಪೂರ್ತಿ ತೊಲಗಲಿಲ್ಲ. 1968ರಲ್ಲಿ ಇವರಲ್ಲಿಂದ ಹೋದರೂ ಕೂಡ ಒಂದು ಅಲ್ಲಿ ಕುತಂತ್ರದ ಕೆಲಸವನ್ನು ಮಾಡಿದ್ರು. ಚಾಗೋಸ್ ದ್ವೀಪಗಳನ್ನು ಬ್ರಿಟಿಷ್ Indian Ocean ಟೆರಿಟರಿ ಅಂತ ಡಿಕ್ಲೇರ್ ಮಾಡಿಬಿಟ್ರು. ಇನ್ಫ್ಯಾಕ್ಟ್ Mauritius ಗೆ ನೀವು ಈ ದ್ವೀಪಗಳನ್ನು ಕೊಟ್ಟರೆ ಮಾತ್ರ ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಕೂಡ ಮಾಡಿದರು. ಬಿಟ್ಟು ಹೋಗುವಾಗ Britain ಎಲ್ಲ ಕಡೆನೂ ಈ ಕುತಂತ್ರದ ಕೆಲಸವನ್ನು ಮಾಡಿರುತ್ತೆ. ಇವತ್ತಿಗೂ ವಿಶ್ವದ ಸುಮಾರು 14 ಕಡೆ ಬ್ರಿಟಿಷ್ ಓವರ್ಸೀಸ್ ಟೆರಿಟರಿಗಳಿದ್ದಾವೆ. ಭಾರತದಲ್ಲೂ ಕೂಡ ಅಂಡಮಾನ್ ನಿಕೋಬಾರ್ ಒಂದಿಟ್ಕೊಳ್ತೀವಿ ಅಂತ ಕೇಳಿದ್ರು. ಆದರೆ ಸ್ಟ್ರಾಟಜಿಕ್ ಲೊಕೇಶನ್ ಆಗಿದ್ರಿಂದ ಭಾರತ ಬಿಟ್ಕೊಟ್ಟಿರಲಿಲ್ಲ ಅಷ್ಟೇ. ಸೊ ಹೀಗೆ ಚಾಗೋಸ್ ದ್ವೀಪಗಳನ್ನ ಇಟ್ಕೊಂಡ Britain ಮತ್ತೊಂದು ಎಡವಟ್ಟು ಮಾಡ್ತು. 1966ರಲ್ಲಿ ಇಲ್ಲಿದ್ದ ದೊಡ್ಡ ದ್ವೀಪ Diego Garcia ವನ್ನ ಅಮೆರಿಕಾಗೆ ಲೀಸಿಗೆ ಕೊಡ್ತು. ಯಾಕಂದ್ರೆ ಅಮೆರಿಕ ಈ ಜಾಗ ಕೊಟ್ರೆ Britain ಗೆ ಪೊಲಾರಿಸ್ ಮಿಸೈಲ್ ಕೊಡೋದ್ರಲ್ಲಿ $14 ಮಿಲಿಯನ್ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳಿರುತ್ತೆ.
ಸೊ ಈ ವೇಳೆ ಅಲ್ಲಿ ವಾಯುನೆಲೆ ಸ್ಥಾಪಿಸೋಕೆ ಸುಮಾರು 2,000 ಜನರನ್ನ ರಾತ್ರೋರಾತ್ರಿ ಓಡಿಸುತ್ತೆ. ಸರಕು ಸಾಗಾಣಿಕೆ ಹಡಗುಗಳಲ್ಲಿ ಜನರನ್ನ ತುಂಬಿ ದೂರದ ಮಡಗಾಸ್ಕರ್, ಸೆಷಲ್ಸ್, Mauritius ಗೆ ತಂದು ಬಿಟ್ಟು ಹಾಕ್ಬಿಡುತ್ತೆ. ನಾಯಿ ಸೇರಿದ ಹಾಗೆ ಸಾಕು ಪ್ರಾಣಿಗಳನ್ನ ಅಲ್ಲೇ ಕೊಲ್ಲಲಾಗುತ್ತೆ. ಅವತ್ತಿನಿಂದ ಅಲ್ಲಿನ ಮೂಲ ನಿವಾಸಿಗಳು ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಬಂದಿದ್ರು. Mauritius ಕೂಡ ಇದು ತನಗೆ ಸೇರಬೇಕಾಗಿರೋ ಜಾಗ ಅಂತ ಕೇಳ್ತಾ ಬಂದಿತ್ತು. ಆದರೆ Britain ಮಾತ್ರ ಅದನ್ನು ಒಪ್ಕೊಂಡೇ ಇರಲಿಲ್ಲ. 2016ರಲ್ಲಿ ಚಾಗೋಸ್ ನಿವಾಸಿಗಳು Britain ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಆದರೆ ಅಲ್ಲಿನ ಸುಪ್ರೀಂ ಕೋರ್ಟ್ Britain ಸರ್ಕಾರದ ಬಾಲವನ್ನೇ ಎತ್ತಿ ಹಿಡಿದಿತ್ತು. 2019ರಲ್ಲಿ ಇಂಟರ್ನ್ಯಾಷನಲ್ ಕೋರ್ಟ್ ICJನೇ ಚಾಗೋಸ್ ದ್ವೀಪ Britain ಬಿಟ್ಕೊಡ್ಬೇಕು, ಅದನ್ನು Mauritius ಗೆ ಬಿಟ್ಕೊಟ್ಟು ವಾಪಸ್ ಬರಬೇಕು ಅಂತ ಹೇಳಿದ್ರು Britain ಕೇರೇ ಮಾಡಿರಲಿಲ್ಲ. ICJ ಕೊಟ್ಟಿರೋದು ಆದೇಶ ಅಲ್ಲ, ಕೇವಲ ಸಲಹೆ ಅದು ಅಂತ ಹೇಳಿತ್ತು. ಡಿಸಿಷನ್ ನಾವು ಮಾಡ್ತೀವಿ ಅಂತ. ಸಾಲದು ಅಂತ ಅಮೆರಿಕ ಕೊಟ್ಟಿದ್ದ ಲೀಸನ್ನು ಮತ್ತೆ 2036ರವರೆಗೂ ವಿಸ್ತರಿಸ್ತು. ಚಾಗೋಸ್ ಮೇಲೆ Mauritius ಗೆ ಹಕ್ಕಿದೆ ಅಂತಾನೆ ಒಪ್ಕೊಳ್ತಾ ಇರಲಿಲ್ಲ. ಆದರೆ 2019ರಲ್ಲಿ ಭಾರತ ಸೇರಿದ ಹಾಗೆ 116 ರಾಷ್ಟ್ರಗಳು ವಿಶ್ವಸಂಸ್ಥೆಯಲ್ಲಿ Britain ಬಿಟ್ಟುಕೊಡಬೇಕು ಅಂತ ನಿರ್ಣಯವನ್ನ ಅಂಗೀಕರಿಸಿದ್ವು. ಆವಾಗಿಂದ Britain ಮೇಲೆ ಪ್ರೆಷರ್ ಜಾಸ್ತಿ ಆಯಿತು. 2022ರಲ್ಲಿ Mauritius ರಾಯಭಾರಿಯೊಬ್ಬರು ಚಾಗೋಸ್ ದ್ವೀಪಗಳಲ್ಲಿ ಬಾವುಟನೇ ಹಾರಿಸ್ಬಿಟ್ರು ನಮ್ದು ಅಂತ. ಪರಿಸ್ಥಿತಿ ಮತ್ತಷ್ಟು ಗಂಭೀರ ಆಯಿತು ಅಲ್ಲಿಂದ. 2021ರಲ್ಲಿ Britain ಚಾಗೋಸ್ ವಿಚಾರವಾಗಿ Mauritius ಜೊತೆಗೆ ಮಾತುಕತೆ ಕೂಡ ಶುರು ಮಾಡಿತ್ತು. ಈಗ ಕೊನೆಗೂ ಹೌದು, ಚಾಗೋಸ್ Mauritius ಜಾಗ ಅಂತ ಒಪ್ಕೊಂಡಿದೆ. ನಿಮ್ಮ ಗಮನಕ್ಕಿರಲಿ, ಈಗ ಲೇಬರ್ ಪಾರ್ಟಿ ಅಧಿಕಾರದಲ್ಲಿದೆ Britain ನಲ್ಲಿ. ಭಾರತಕ್ಕೂ ಕೂಡ ಈ ಹಿಂದೆ ಇದೇ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಸ್ವಾತಂತ್ರ್ಯ ಸಿಕ್ಕಿತ್ತು. ಈಗ ಮತ್ತೆ ಅದೇ ಪಕ್ಷ ಬರ್ತಿದ್ದ ಹಾಗೆ ಚಾಗೋಸ್ಗೂ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಮೂಲಕ ಆಫ್ರಿಕಾದಲ್ಲಿದ್ದ Britain ನ ಕೊನೆ ವಸಾಹತು ಕೂಡ ಕೈ ತಪ್ಪಿದಂತಾಗಿದೆ. Britain ಚಾಗೋಸನ್ನ ಬಿಟ್ಟಿದ್ರು ಕೂಡ ಅಲ್ಲೊಂದು ಕಡ್ಡಿಯಾಡಿಸೋ ಕೆಲಸ ಮಾಡಿದೆ. ಜಂಟಿ ಒಪ್ಪಂದದ ಪ್ರಕಾರ ಇಡೀ ದ್ವೀಪ Mauritius ಭಾಗ ಆಗುತ್ತೆ. ಆದರೆ Diego ಗಾರ್ಷಿಯಾದಲ್ಲಿರೋ ವಾಯುನೆಲೆ ಮಾತ್ರ ಹಾಗೆ ಮುಂದುವರಿಯುತ್ತೆ. 99 ವರ್ಷಗಳ ಕಾಲ Britain ಮತ್ತು ಅಮೆರಿಕ ಈ Airbase ನ ಆಪರೇಟ್ ಮಾಡೋಕೆ ಅಗ್ರಿಮೆಂಟ್ ಆಗಿದೆ. ಉಳಿದಂತೆ ಚಾಗೋಸ್ನ ಮೂಲ ನಿವಾಸಿಗಳಿಗೆ ಅಲ್ಲೇ ಪುನರ್ವಸತಿ ಕಲ್ಪಿಸೋ ಕೆಲಸ ಮಾಡೋಕ್ಕೂ ಕೂಡ Britain ಒಪ್ಕೊಂಡಿದೆ. ಅದಕ್ಕೆ ಬೇಕಾದ ಆರ್ಥಿಕ ನೆರವನ್ನ ಕೊಡ್ತೀವಿ ಅಂತ ಹೇಳಿದೆ. ಬಟ್ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ Britain ಈ ಡಿಸಿಷನ್ ತಗೊಳ್ಳೋದ್ರ ಹಿಂದೆ ಭಾರತ ಆಕ್ಟಿವ್ ರೋಲ್ ನಿಭಾಯಿಸಿದೆ, ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದೆ. Mauritius Britain ಇಬ್ಬರ ನಡುವೆ ಈ ಮಧ್ಯಸ್ಥಿಕೆ ವಹಿಸಿ ಡೀಲ್ ಮೇಕರ್ ಆಗಿದೆ. 2 ವರ್ಷಗಳಿಂದ ತೆರೆಮರೆಯಲ್ಲಿ ಡಿಸ್ಕಷನ್ ಮುಂದೆ ಸಾಗುವಂತೆ ಕೆಲಸ ಮಾಡಿದೆ. ವಿಶ್ವಸಂಸ್ಥೆಯಲ್ಲಿ Britain ಮೇಲೆ ಪ್ರೆಷರ್ ಹಾಕೋದ್ರಲ್ಲೂ ಮುಂಚೂಣಿ ಪಾತ್ರ ವಹಿಸಿದೆ. Britain Mauritius ಜಂಟಿ ಒಪ್ಪಂದದಲ್ಲೂ ಕೂಡ ಭಾರತದ ಪಾತ್ರ ಮೆನ್ಷನ್ ಆಗಿದೆ. ಹಾಗಿದ್ರೆ ಭಾರತಕ್ಕೆ ಈ ಚಾಗೋಸ್ ದ್ವೀಪಗಳ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ? ಸ್ನೇಹಿತರೆ, Mauritius ಭಾರತಕ್ಕೆ ದೀರ್ಘಕಾಲದ ಮಿತ್ರ. ಅಲ್ಲಿ 70% ಜನರು ಭಾರತೀಯ ಮೂಲದವರು. ಅಲ್ಲಿನ ನೇವಿ ಮುಖ್ಯಸ್ಥ, ಸೆಕ್ಯೂರಿಟಿ ಅಡ್ವೈಸರ್ ಕೂಡ ಯಾವಾಗಲೂ ಭಾರತೀಯ ಅಧಿಕಾರಿಗಳೇ ಆಗಿರ್ತಾರೆ. ಇಂತಹ ಗೆಳೆಯನಿಗೆ ಮೋಸ ಆಗ್ತಾ ಇದೆ. ಇನ್ನು Britain ಆಳ್ತಾ ಇದೆ ಅಂದರೆ ಸುಮ್ಮನಿರಕ್ಕಾಗತ್ತಾ? ಜೊತೆಗೆ ಮಿತ್ರ ದೇಶಗಳ ಸಮಸ್ಯೆ ಬಗೆಹರಿಸದೆ ಸೂಪರ್ ಪವರ್ ಆಗದೆ ಹೇಗೆ? ಇನ್ನು ಅತ್ತ ಚಾಗೋಸ್ ದ್ವೀಪಗಳು ಹಿಂದೂ ಮಹಾಸಾಗರದಲ್ಲಿ ಅತ್ಯಂತ ಸ್ಟ್ರಾಟಜಿಕ್ ಜಾಗದಲ್ಲಿವೆ. ವಿಶಾಲ ಮಹಾಸಾಗರದ ಹೃದಯ ಭಾಗದಲ್ಲಿವೆ. ಈ ಭಾಗ ಅಟ್ಲಾಂಟಿಕ್ ಸಮುದ್ರಕ್ಕೆ entry point. Asia, Africa, Middle East ನಡುವಿನ ಸಾಗರ ವ್ಯಾಪಾರವನ್ನು ಮಾನಿಟರ್ ಮಾಡೋಕೆ ಕಂಟ್ರೋಲ್ ಮಾಡೋಕೆ ಅತ್ಯಂತ ಆಯಕಟ್ಟಿನ ಪ್ರದೇಶ ಇದು. ದಕ್ಷಿಣ ಏಷ್ಯಾ, ಆಫ್ರಿಕಾ, Middle East ಮೂರು ಜಾಗಗಳ ಮೇಲೆ ಇಲ್ಲಿಂದ ಒಂದಷ್ಟು ಮಟ್ಟಿಗೆ ಪ್ರಭಾವ ಬೀರ್ಬೋದು, ಕಣ್ಣಿಡ್ಬೋದು ಕೂಡ. ಹಾಗಾಗಿನೇ ಅಮೆರಿಕ ಇಲ್ಲಿನ Diego Garcia ದ್ವೀಪದಲ್ಲಿ ತನ್ನ ವಾಯುನೆಲೆಯನ್ನು ಸ್ಥಾಪಿಸಿದ್ದು. 2001ರಲ್ಲಿ ಅವಳಿ ಕಟ್ಟಡದ ದಾಳಿ ನಂತರ ಅಮೆರಿಕ ಅಫ್ಘಾನ್ ಇರಾಕ್ ಮೇಲೆ ಮುಗಿಬಿದ್ದಾಗ ಈ ವಾಯುನೆಲೆ ಅತ್ಯಂತ ಮುಖ್ಯ ಪಾತ್ರ ನಿಭಾಯಿಸಿತ್ತು. ಅಮೆರಿಕದ ಯುದ್ಧ ವಿಮಾನಗಳು ಇಲ್ಲಿಂದ ತೈಲ ತುಂಬಿಸ್ಕೊಂಡು ಮತ್ತೆ ಹಾರ್ತಾ ಇದ್ವು. ಅಲ್ಲದೆ ನೇರವಾಗಿ ಈ ದ್ವೀಪಗಳಿಂದಲೇ ಹೋಗಿ ದಾಳಿ ಮಾಡ್ತಾ ಇದ್ವು. ಆದರೆ ಇಂತಹ ಜಾಗದಲ್ಲಿ ಇತ್ತೀಚೆಗೆ China ಪ್ರಭಾವ ಹೆಚ್ಚು ಮಾಡ್ಕೊಳ್ತಾ ಇದೆ. Maldives, Mauritius ಹಾಗೂ ಸೆಷಲ್ಸ್ಗಳಲ್ಲಿ ನೆರವು, ಹೂಡಿಕೆ ಅಂತ ಬುಡಗಟ್ಟಿ ಮಾಡ್ಕೊಳ್ತಿದೆ. ಸಾಲ ಕೊಟ್ಟು ಆಫ್ರಿಕಾ ದೇಶಗಳನ್ನ ಬುಟ್ಟಿಗೆ ಹಾಕೊಳ್ತಾ ಇದೆ. ಅತ್ತ ಜಿಬೂಟಿಯಲ್ಲೂ ಮಿಲಿಟರಿ ನೆಲೆ ಹಾಕೊಳ್ತಾ ಇದೆ. ಪದೇ ಪದೇ ಹಿಂದೂ ಮಹಾಸಾಗರದಲ್ಲಿ ತನ್ನ ಸರ್ವೆಲೆನ್ಸ್ ನೌಕೆಗಳನ್ನ ಕಳಿಸ್ತಾ ಇದೆ. ಹೀಗಾಗಿ China ಪ್ರಭಾವಕ್ಕೆ ಕೌಂಟರ್ ಕೊಡಬೇಕು ಅಂತ ಹೇಳಿದ್ರೆ ಭಾರತ ಇಲ್ಲಿ ಅಸ್ತಿತ್ವವನ್ನು ಗಟ್ಟಿ ಮಾಡ್ಕೋಬೇಕು. ಇದೇ ಕಾರಣಕ್ಕೆ ಭಾರತ ಇಬ್ಬರ ನಡುವೆ ರಾಜಿ ಪಂಚಾಯಿತಿ ಮಾಡಿಸಿದೆ. ಒಂದು ಕಡೆ Mauritius ಗೆ ಚಾಗೋಸ್ ದ್ವೀಪಗಳು ದಕ್ಕೋ ಹಾಗೆ ಮಾಡಿ ಮಿತ್ರನ ಹಿತ ಕಾಪಾಡಿದೆ. ಮತ್ತೊಂದು ಕಡೆ ಅಮೆರಿಕ ವಾಯುನೆಲೆ ಮುಂದುವರಿಯೋಕೆ ಅವಕಾಶ ಕೊಟ್ಟು ರೀಜನಲ್ ಸೆಕ್ಯೂರಿಟಿಯನ್ನು ಕೂಡ ಭಾರತ ಬ್ಯಾಲೆನ್ಸ್ ಮಾಡಿದೆ. ಜೊತೆಗೆ ಎಲ್ಲದರ ಮೂಲಕ ಆಲ್ರೆಡಿ ಭಾರತದ ಪ್ರಭಾವ ಇದೆ Mauritius ನಲ್ಲಿ. ಅಲ್ಲಿ ಭಾರತದ ಪ್ರಭಾವ ಇನ್ನಷ್ಟು ಜಾಸ್ತಿ ಆಗಿದೆ. ಈಗ ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.